ವೇದೋಕ್ತಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ. ಎಲ್ಲರೂ ಮೂರು ಪ್ರದಕ್ಷಿಣೆ ಹಾಕಿ. ಯಾನಿ ಕಾನಿ ಎಲ್ಲರೂ ಮೂರು ಪ್ರದಕ್ಷಿಣೆ ಹಾಕಿ ಕೈಯಲ್ಲಿ ಮಂತ್ರಾಕ್ಷತೆ ಹಿಡ್ಕೊಂಡು ಹೋಗಿ. ಕೈ ಕೊಡ್ತೀನಿ. ಯಾನಿ ಕಾನಿ ಮೂರದಿಂದ ಮಂತ್ರಾಕ್ಷತೆ, ಕಲಶದ ಮೇಲೆ ಮಂತ್ರಾಕ್ಷತೆ, ಅಗ್ನಿಕುಂಡಕ್ಕೆ ಮಂತ್ರಾಕ್ಷತೆ. ಜೋರಾಗಿ ಎಸಿಬೇಡಿ ಎಲ್ಲರೂ.
ಪುಷ್ಪಾಣಿ ಸಮರ್ಪಯಾಮಿ. ಸಾಕು ಧೂಪದೀಪಂ ಪರಿಕಲ್ಪಯಾಮಿ.
ಮಂತ್ರಾಕ್ಷತೆ ಹಾಕಿದ್ರೆ ಅಲ್ಲೇ ನಿಂತ್ಕೊಳ್ಳಿ, ನಾನು ಹೇಳ್ತೀನಿ ಏನು ಅಂತ. ಆ ಮಂತ್ರ ಹೇಳ್ಬೇಕೆಲ್ಲರೂ. ನಾಗಾಶ್ಚ
ನಾಗಾಶ್ಚ
ನಾಗಪತ್ನ್ಯಶ್ಚ
ನಾಗಪತ್ನಿ
ನಾಗಕನ್ಯಾಃ
ನಾಗಕನ್ಯಾಃ ತಥೈವ ಚ
ತಥೈವ ಚ ನಾಗಪುತ್ರಾಶ್ಚ
ನಾಗಪುತ್ರಾಶ್ಚ ಪೌತ್ರಾಶ್ಚ
ಪೌತ್ರಾಶ್ಚ ಸಮಾಯಾಂತು
ಸಮಾಯಾಂತು ಯಥಾಕ್ರಮಂ ನಾಗರಾಜ ಮಹಾಭಾಗ ಭಕ್ತಿಂ ಪುಷ್ಟಿಂ ಯಶಃ ಶ್ರಿಯಂ ಪಶೂನ್ ಪುತ್ರಾನ್ ಧನಂ ದೇಹಿ ಪರತ್ರ ಚ
ಯಥಾಕ್ರಮಂ ನಾಗರಾಜ ಮಹಾಭಾಗ ಭಕ್ತಿಂ ಪುಷ್ಟಿಂ ಯಶಃ ಶ್ರಿಯಂ ಪಶೂನ್ ಪುತ್ರಾನ್ ಧನಂ ದೇಹಿ ಪರತ್ರ ಚ ಪರಾಂ ಗತಿಂ ಅಜ್ಞಾನತೋ ಜ್ಞಾನತೋ ವಾಪಿ ಕೃತಃ ಸರ್ಪವಭೋ ಮಯಾ
ಪರಾಂ ಗತಿಂ ಅಜ್ಞಾನತೋ ಜ್ಞಾನತೋ ವಾಪಿ ಕೃತಃ ಸರ್ಪವಭೂಮಯಾ ಇಹ ಜನ್ಮನಿ ಪೂರ್ವಂ ವಾ ತತ್ಸರ್ವಂ ಗन्तುಮರ್ಹಸಿ.
ಇಹ ಜನ್ಮನಿ ಪೂರ್ವಂ ವಾ ತತ್ಸರ್ವಂ ಕ್ಷಂತುಮರ್ಹಸಿ. ನಾಗರಾಜಾಯ ನಮಃ.
ನಾಗರಾಜಾಯ ನಮಃ.
ಪ್ರಾರ್ಥನಾಂ ಸಮರ್ಪಯಾಮಿ.
ಪ್ರಾರ್ಥನಾಂ ಸಮರ್ಪಯಾಮಿ.
ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ.
ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ.
ಎಲ್ಲರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಏನೇನು ಅಪೇಕ್ಷೆಗಳಿದೆಯೋ ಅದನ್ನೆಲ್ಲವನ್ನೂ ಕೂಡ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಮಂತ್ರ. ಮಹಾಭಾರತ ಭಾಗವತದಲ್ಲಿ ಬರುವಂತಹ ಒಂದು ವಿಶೇಷವಾದ ಪ್ರಸಂಗ ಏನು ಅಂತಂದ್ರೆ, ಜನಮೇಜಯ ಅಂತ ಒಬ್ಬ ರಾಜ ತನ್ನ ತಂದೆಯಾಗಿರ್ತಕ್ಕಂಥ ಪರೀಕ್ಷಿತನಿಗೆ ತಕ್ಷಕ ಅಂತ ಒಂದು ಹಾವಿನಿಂದಾಗಿ ಕಚ್ಚಿ ಸಾಯ್ತಾನೆ. ಆವಾಗ ಜನಮೇಜಯನಿಗೆ ಬೇಸರವಾಗಿ ಅವನು ಸರ್ಪಯಾಗವನ್ನು ಮಾಡ್ತೇನೆ ಅಂತ ಹೊರಡುತ್ತಾನೆ. ಆ ಸರ್ಪಯಾಗವನ್ನು ಮಾಡ್ತಾ ಹೋಗಬೇಕಾದ್ರೆ ಇಡೀ ಭೂಮಂಡಲದಲ್ಲಿ ಇರ್ತಕ್ಕಂಥ ಎಲ್ಲ ಸರ್ಪಗಳನ್ನು ಕೂಡ ಅಗ್ನಿಕುಂಡದಲ್ಲಿ ಆಹುತಿಯಾಗಿ ಕೊಡ್ತಾನೆ. ಆವಾಗ ಆ ನಾಗಕುಲವೇ ಇಲ್ಲ ಅಂತ ಯೋಚನೆ ಬಂದಾಗ ಎಲ್ಲ ದೇವತೆಗಳು ಕೂಡ ಆ ಜನಮೇಜಯ ರಾಜನನ್ನ ಆ ಸರ್ಪಯಾಗದಿಂದ ನಿಲ್ಲಿಸ್ತಾರೆ. ನಿಲ್ಲಿಸಿದಾಗ ಆವಾಗ ಅಲ್ಲಿ ಒಂಬತ್ತು ಕುಲಗಳು ಉಳಿಯುತ್ತೆ. ಆ ಒಂಬತ್ತು ಕುಲಗಳೇ ಇಲ್ಲಿ ನಾವು ಮಂಡಲವನ್ನು ಹಾಕಿ ಇಲ್ಲಿ ಮಾಡಿರ್ತಕ್ಕಂಥದ್ದು ಒಂಬತ್ತು ಕುಂಡಲ, ಒಂಬತ್ತು ಕುಲಗಳು. ಆ ಒಂಬತ್ತು ಕುಲಗಳ ಉಪಕುಲಗಳು ಐವತ್ತು ಅರವತ್ನಾಲ್ಕು ಕುಲಗಳು. ಆ ಅರವತ್ನಾಲ್ಕು ಕುಲಗಳಲ್ಲಿ ಇಲ್ಲಿ ಬಲಿಯನ್ನು ಕೊಡುವಂಥದ್ದು. ಹಾಗಾಗಿ ಅಂತಹ ಚಂಪಾಷಷ್ಠಿ ದಿವಸ ಆ ನಾಗರಾಜರ ದೇವತೆಗಳಿಗೆ ಪ್ರೀತಿಗೋಸ್ಕರ ಜನಮೇಜಯ ಮಾಡಿರ್ತಕ್ಕಂಥ ಯಾಗವನ್ನು ನಿಲ್ಲಿಸಿ ಆ ಒಂಬತ್ತು ಕುಲಗಳು ಉಳಿದಿರ್ತಕ್ಕಂತಹ ದಿವಸ ಚಂಪಾಷಷ್ಠಿ ದಿವಸ. ಹಾಗಾಗಿ ಅಂತಹ ಚಂಪಾಷಷ್ಠಿ ದಿವಸ ನಾವೆಲ್ಲರೂ ಕೂಡ ಆ ದೇವರನ್ನ ಪೂಜೆ ಮಾಡುವ ಮುಖಾಂತರ ನಾವೆಲ್ಲರೂ ಕೂಡ ಸಂಕಲ್ಪದಲ್ಲಿ ಎಲ್ಲ ಹೇಳಿದ್ವಿ. ಏನು ಅಂತಂದ್ರೆ, ಹಾವಿನ ದೋಷ ಬರಬೇಕು ಅಂತಂದ್ರೆ ನಾವು ಹಾವನ್ನ ಹೊಡಿಬೇಕು ಅಂತ ಏನಿಲ್ವಂತೆ. ಯಾರು ಹಾವನ್ನ ಹೊಡಿತಾ ಇರ್ಬೇಕಾದ್ರೆ ತುಂಬಾ ಚೆನ್ನಾಗಿ ಹೊಡಿತಾ ಇದ್ದೀ ಶಬಾಷ್ ಅಂತ ಹೇಳಿದ್ರು ಕೂಡ ಅದು ಸರ್ಪದ ದೋಷ ಅಂತ ಕಾಣಿಸುತ್ತೆ. ಆ ಸರ್ಪದ ದೋಷ ಎಷ್ಟು ದಿವಸದವರೆಗೂ ಕೂಡ ಅಂತಂದ್ರೆ ಏಳು ತಲೆಮಾರಿನಲ್ಲಿ ಯಾರು ಬೇಕಾದ್ರೂ ಅದು ಸರ್ಪದೋಷ ಅಂತ ಕಾಣಬಹುದು. ಏನಾಗತ್ತೆ ಸರ್ಪದೋಷ ಬಂದ್ರೆ ಅಂತಂದ್ರೆ, ಮೊದಲಿಗೆ ಸಂತತಿಯಲ್ಲಿ ತೊಂದರೆ ಆಗುವಂಥದ್ದು, ಕೆಲಸಗಳಲ್ಲಿ ತೊಂದರೆ ಆಗುವಂಥದ್ದು, ವಿವಾಹದಲ್ಲಿ ತೊಂದರೆ ಆಗುವಂಥದ್ದು, ಅನೇಕ ವಿಧ ರೋಗಗಳು ಉಲ್ಬಣವಾಗುತ್ತೆ, ರೋಗಗಳು ಬರುವಂಥದ್ದು. ಒಂದು ವಿಧವಾಗಿರ್ತಕ್ಕಂಥ ದೋಷಗಳಲ್ಲ, ಅನೇಕ ವಿಧವಾದ ನೂರ ಎಂಟು ದೋಷಗಳನ್ನು ಹೇಳ್ತಾರೆ. ಹಾಗಾದ್ರೆ ನಮಗೆ ಗೊತ್ತಿದ್ದೋ ಅಥವಾ ನಮಗೆ ಗೊತ್ತಿಲ್ಲದೇನೋ ಕೃತಃ ಸರ್ಪವಧೋಮಯ, ನಮಗೆ ಗೊತ್ತಿಲ್ಲದೇನೆ ನಾವು ಯಾವುದೋ ಒಂದು ಜನ್ಮದಲ್ಲಿ ನಾವು ಸರ್ಪವನ್ನು ಹೊಡೆದಿದ್ರೆ ಅಥವಾ ನಮ್ಮಿಂದ ದೋಷಗಳು ನಡೆದಿತ್ತು ಅಂತಂದ್ರೆ ಆ ಎಲ್ಲಾ ದೇವ ದೋಷಗಳು ಕೂಡ ನಾವು ಇವಾಗ ನಡೆಸಿರ್ತಕ್ಕಂತಹ ಪೂಜೆಯಿಂದಾಗಿ ಬಲಿದಾನಾದಿಗಳಿಂದಾಗಿ ಅರ್ಚನೆ ಮಾಡಿದ್ದೇವೆ. ಯಾವತ್ತೂ ಕೂಡ ಒಂದು ಪೂಜೆ ಅಂತ ಆಗಬೇಕಾದ್ರೆ ಅರ್ಚನಂ ಜಪಃ ಹೋಮಂಚ, ಅರ್ಚನೆ ನಡಿಬೇಕು, ಜಪ ಆಗತಿರ್ಬೇಕು, ಹೋಮ ನಡೀತಿರ್ಬೇಕು ಅಂತ. ಹಾಗಾಗಿ ಎಲ್ಲ ಭಕ್ತರು ಸೇರಿಕೊಂಡು ಅರ್ಚನೆ ಮಾಡಿದ್ದಾರೆ. ಇಲ್ಲಿ ಬಲಿಯಾಗಿದೆ, ಅಲ್ಲಿ ಹೋಮವು ಕೂಡ ನಡೆದಿದೆ. ಹಾಗಾಗಿ ಎಲ್ಲವೂ ಕೂಡ ಸಾಂಗವಾಗಿ ಈ ಇವತ್ತಿನ ದಿವಸ ಚಂಪಾಷಷ್ಠಿ ದಿವಸ ನಡೆದಿದೆ. ಇನ್ನು ಮುಂದೆ ಇನ್ನು ಮುಂದೆ ಒಟುಗಳ ಆರಾಧನೆ ಅಂತ ಮಾಡುವಂಥದ್ದು. ಆ ನಾಗರಾಜ ಹೇಳ್ಕೊಳ್ತಾನೆ, ನಾನು ಒಂದು ರೂಪದಿಂದಾಗಿ ಯಾರು ಮದುವೆಯಕ್ಕಿಂತ ಮುಂಚೆ ವಿವಾಹಿತರಾಗಿರೋಕ್ಕಿಂತ ಮುಂಚೆ ಒಟುಗಳು ಚಿಕ್ಕ ಚಿಕ್ಕ ವಟುಗಳು ಇರ್ತಾರೋ ಅವರ ರೂಪದಲ್ಲಿ ನಾನು ಇರ್ತೇನೆ ಅಂತ ಹೇಳಿದ್ದಾನೆ. ಹಾಗಾಗಿ ಇಬ್ಬರು ಒಟುಗಳಿಗೂ ಕೂಡ ಇವತ್ತು ಬ್ರಹ್ಮಚಾರಿ ಆರಾಧನೆ ಅನ್ನೋದು ನಡೀತಾ ಇದೆ. ಹಾಗಾಗಿ ಇನ್ನು ಮುಂದೆ ಆ ವಟುಗಳ ಆರಾಧನೆ ಮತ್ತೆ ಫಲದ ಫಲಮಂತ್ರಾಕ್ಷತೆ ಎಲ್ಲವೂ ಕೂಡ ನಡೀಲಿಕ್ಕೆ ಸಾಧ್ಯ ಇದೆ. ಆದರೆ ಈ ಕ್ಷೇತ್ರದಲ್ಲಿ ನಾವು ಮಾಡಬೇಕು ಅಂತ ನಾವು ಸಂಕಲ್ಪ ಮಾಡ್ಕೊಂಡಿದ್ವಿ ಅಷ್ಟೇ. ನಾನು ಮತ್ತು ನಮ್ಮ ಚಿಕ್ಕಪ್ಪ ಆನಂದಾಚಾರ್ಯ ನಾವು ಸುಮ್ಮನೆ ಅನ್ಕೊಂಡಿದ್ದಷ್ಟೇ. ಆದ್ರೆ ನಾವು ಬಂದು ಕುಲಕರ್ಣಿ ಅವರ ಹತ್ರ ಕೇಳಿದಾಗ ಅವಶ್ಯವಾಗಿ ಮಾಡಿ, ಇದೊಂದು ಒಳ್ಳೆ ಜಾಗದಲ್ಲಿ ನಿಮ್ಗೆ ಅನುಕೂಲ ಮಾಡಿಕೊಡ್ತೇವೆ, ನಮ್ಮ ಸಹಕಾರ ನಿಮ್ಗೆ ಯಾವಾಗಲೂ ಕೂಡ ಇರ್ತದೆ ಅಂತ ಹೇಳಿ ಅವರು ನಮಗೆ ಇಷ್ಟೆಲ್ಲ ಸಹಕಾರ ಕೊಟ್ಟು ನಾವು ಕೂಡ ಮೊಟ್ಟ ಮೊದಲಿಗೆ ಈ ಥರ ಮಾಡಿದ್ದು.
ಎಲ್ಲಿ ಕೂತಾನ?
ಬೇಕಾದಷ್ಟು ನಾಗಬಲಿಯನ್ನು ಹಾಕಿರ್ತೇವೆ, ಈ ರೀತಿ ದೊಡ್ಡ ಮಟ್ಟದಲ್ಲಿ ಎಲ್ಲೂ ಕೂಡ ಮಾಡಿರಲಿಲ್ಲ. ಮೊಟ್ಟ ಮೊದಲಿಗೆ ಆ ಕುಲಕರ್ಣಿಯವರ ಸಹಕಾರದಿಂದಾಗಿ ನಾವು ಮಾಡಿದ್ದೇವೆ.
ಹ್ಞೂ ಕಂಡ.
ಎಲ್ಲವೂ ಕೂಡ ಸಾಂಗವಾಗಿ ನೆರವೇರಿದೆ. ಇನ್ನ ಮೇ ತಿಂಗಳಲ್ಲಿ ಅಧಿಕ ಮಾಸ ಅಂತ ಬರಲಿಕ್ಕಿದೆ. ಅಧಿಕ ಮಾಸದಲ್ಲಿ ಎಲ್ಲರ ಮನೆ ಮನೆಗಳಲ್ಲೂ ಕೂಡ ಪವಮಾನ ಹೋಮ ಮಾಡಬೇಕು ಅಂತ ಅನ್ಕೊಂಡಿದ್ದೇವೆ. ಪವಮಾನ ಹೋಮ ಪ್ರತ್ಯೇಕ ಮನೆ ಮನೆಗಳಲ್ಲಿ ಮಾಡೋದಾದ್ರೆ ಐದು ಸಾವಿರದ ಮುನ್ನೂರ ಮೂವತ್ಮೂರು ರೂಪಾಯಿ ಇಡಬೇಕು ಅಂತ ಅನ್ಕೊಂಡಿದ್ದೇವೆ. ಸಾಮೂಹಿಕ ಪವಮಾನವನ್ನು ಕೂಡ ಇಲ್ಲಿ ಮಾಡಬೇಕು ಅಂತಿದ್ದೇವೆ. ಅಲ್ಲಿಗೆ ಇಲ್ಲೇ ಮಾಡೋದು ಅಂತಂದ್ರೆ ಮೂರು ಸಾವಿರದ ಮುನ್ನೂರ ಮೂವತ್ಮೂರು ರೂಪಾಯಿ ಅಧಿಕ ಮಾಸದಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದೇವೆ. ಹಾಗಾಗಿ ಅಂತಹ ಕುಲಕರ್ಣಿಯವರ ಸಹಕಾರ, ಅವರ ಕಾರ್ಯದರ್ಶಿಗಳ ಸಹಕಾರ ಮತ್ತು ಇಲ್ಲಿರ್ತಕ್ಕ ಇಲ್ಲಿರ್ತಕ್ಕಂಥ ಎಲ್ಲ ಸ್ಟಾಫ್ನವರ ಸಹಕಾರ ನಮಗೆ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಶ್ರೀಧರ್ ಪೂಜಾರ್ ಅವರು ಅವರ ಒಂದು ಸಹಕಾರವೂ ಕೂಡ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಯಾರು ಇಲ್ಲೆಲ್ಲರೂ ಕೂಡ ಆ ಸಹಕಾರವನ್ನು ಕೊಟ್ಟು ನಡೆಸಿದ್ದಾರೋ ಅವ್ರಿಗೂ ಕೂಡ ಜ್ಞಾನಭಕ್ತಿ ವೈರಾಗ್ಯಾದಿಗಳನ್ನು ಕೊಡಲಿ. ಇಷ್ಟೆಲ್ಲ ನನ್ನ ಕೈಯಲ್ಲೇ ನಡಿಬೇಕು ಅಂದ್ರೆ ನಾನು ಒಬ್ಬನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಟೀಮಕ್ಕಿಂತ ನಮ್ಮ ಚಿಕ್ಕಪ್ಪ ತುಂಬಾ ಬೇಕಾದಷ್ಟು ಸಹಕಾರ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ, ಎಲ್ಲರಿಗೂ ಕೂಡ ಉತ್ತರೋತ್ತರ ಅಭಿವೃದ್ಧಿಯಾಗಲಿ, ಜ್ಞಾನ ಭಕ್ತಿ ವೈರಾಗ್ಯಾದಿಗಳು ಎಲ್ಲರಿಗೂ ಕೂಡ ಕೊಟ್ಟು ಇದೇ ರೀತಿಯಾಗಿ ನಿಮಗೆ ಬೇಕಾಗಿದ್ದ ಸಕಲ ಇಷ್ಟಾರ್ಥಗಳನ್ನು ಕೂಡ ಕೊಡಲಿ ಅಂತ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು, ಮಂತ್ರಾಕ್ಷತೆ ಕೈಲಿದ್ರೆ ಇನ್ನೊಮ್ಮೆ ಕುಂಡದ ಮೇಲೆ, ಇನ್ನೊಮ್ಮೆ ಕಲಶದ ಮೇಲೆ ಮಂತ್ರಾಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿ. ಇಲ್ಲದೆ ಹೋದ್ರೆ ನಿಮ್ಮ ನಿಮ್ಮ ಮನಸ್ಸಿನ ಅಪೇಕ್ಷೆಗಳೇನೇನಿದೆಯೋ ಅದನ್ನೆಲ್ಲವನ್ನೂ ಕೂಡ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಗಂಡ ಮಕ್ಕಳು ಹೆಸರು ಗೋತ್ರ ಹೇಳಿಕೊಂಡು ಸಾಷ್ಟಾಂಗ ನಮಸ್ಕಾರ ಮಾಡಿ, ಹೆಣ್ಣು ಮಕ್ಕಳು ಹಾಗೆ ನಮಸ್ಕಾರ ಮಾಡಿ. ವೇದೋಕ್ತ ಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ, ಪ್ರಾರ್ಥನಾ ಸಮರ್ಪಯಾಮಿ.
ನಾರಾಯಣಾಯ ನಮಃ.
ಇನ್ನೊಂದು ವಿಶೇಷ, ಇಲ್ಲಿ ಎಲ್ಲ ಹೋಮಗಳು ನಡೀತದೆ ಅಂತಂದಾಗ ಮುಕುಂದಾಚಾರ್ಯ ಬಂದು ನಾನು ಸಹಕಾರ ಮಾಡ್ತೀನಿ, ಆದ್ರೆ ನಮ್ಗೆ ಯಾವುದೇ ರೀತಿ ದಕ್ಷಿಣೆಯನ್ನು ಕೊಡದೇನೆ ನಾನು ಸಹಕಾರ ಮಾಡ್ತೀನಿ ಅಂತ ಹೇಳಿದವರು. ಹಾಗಾಗಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಶ್ರೀಕೃಷ್ಣ ಇದೇ ರೀತಿಯಾಗಿ ಪ್ರತಿ ವರ್ಷ ಕೂಡ ಮಾಡೋಣ, ಪ್ರತಿ ವರ್ಷ ಕೂಡ ಎಲ್ಲರ ಸಹಕಾರದಿಂದ ಮಾಡೋಣ ಅಂತ.
ಶ್ರೀರಮಣ ಗೋವಿಂದ.
ಶ್ರೀಕೃಷ್ಣ ಗೋವಿಂದ, ಗೋವಿಂದ.
ಗೋವಿಂದ.